Hi fam, welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಏನಪ್ಪ ಇವತ್ತಿನ vlog ಅಂತ ಹೇಳಿದ್ರೆ, ಎಲ್ಲರೂ ಕೇಳ್ತಾ ಇದ್ರಿ, ಅಕ್ಕ ಆಸ್ಮಿ ಕ್ವಶನ್ಸ್ಗೆ ರಿಪ್ಲೈಯೇ ಮಾಡಿಲ್ಲ ನೀವು ಅಂತ. ಸೊ ಇವತ್ತು ನಾನು ರಿಪ್ಲೈ ಮಾಡೋದಕ್ಕೆ ಬಂದಿದ್ದೀನಿ. ಯಾರ್ಯಾರು ಏನೇನೆಲ್ಲ ಕ್ವಶನ್ಸ್ ಕೇಳಿದ್ದೀರೋ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ ಇವತ್ತು. ಪ್ರತಿ ಒಂದಕ್ಕೂ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ, ಎಷ್ಟು ಜನ ಎಷ್ಟು ಕ್ವಶನ್ಸ್ ಕೇಳಿದ್ದೀರಾ ಅಂತ. First question.
First question ಯಾರೋ, what is your best friend name?
ನನ್ನ ಬೆಸ್ಟ್ ಫ್ರೆಂಡ್ ನೇಮ್ ಬಂದ್ಬಿಟ್ಟು ಮಹಾಲಕ್ಷ್ಮಿ ಅಂತ. ಅವಳೇ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಅವಳು.
ಮೈತ್ರಿ ನಾಯಕ್ ಅಂತ.
ಸೊ ಅವಳದು ನಂದು 4 ಇಯರ್ಸ್ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ಅವಳು ಮತ್ತು ಖುಷಿ, ಖುಷಿನೂ ಸೇಮ್. ನಾವಿಬ್ಬರು ಚೆನ್ನಾಗಿ ಬಾಂಡಿಂಗಲ್ಲಿದ್ದೀವಿ. ಸೊ ನನ್ನ ಕ್ಲೋಸ್ ಫ್ರೆಂಡ್ಸ್ ಇವರಿಬ್ಬರು ಅಂತಲೇ ಹೇಳ್ಬೋದು. ನನಗೆ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು.
ನೆಕ್ಸ್ಟು ಯಾರು ನಿಮಗೆ ಸೆಕೆಂಡ್ ಮದರ್?
ನನ್ನ ತಂಗಿ. ನನ್ನ ತಂಗಿನೇ ನನ್ನ ಸೆಕೆಂಡ್ ಮದರ್.
ಕ್ರೇಜಿ ಸೋಲ್ ಅಂತ ಇದೆ. ಇನ್ನೊಂದು it's door ಅಕ್ಕ, ಇದು ನಾನು 5 ಟೈಮ್ಸ್ ನಿಮಗೆ ಕೇಳ್ತಾ ಇರೋದು, ನೀವು ರಿಪ್ಲೈ ಮಾಡಿಲ್ಲ.
ಪ್ಲೇ ಮಾಡಿಲ್ಲ.
ಸೊ ಇವಾಗ ರಿಪ್ಲೈ ಮಾಡಿ, ಇಟ್ಸ್ ಡೋರಾಗೆ ರಿಪ್ಲೈ ಮಾಡ್ತಾ ಇದ್ದೀನಿ.
ಸೊ ಹಾಯ್ ಡೋರಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಜನ ನನಗೆ ಮೆಸೇಜಲ್ಲಿ ಕೇಳಿದ್ರಿ.
ಇನ್ನೊಬ್ರು ಸಂಗೀತಾ ಸಂತೋಷ್ ಆಚಾರ್, ಸಿಸ್ ಮಹಿಮಾ ಹಾಗೆ ಇದ್ದಾಳೆ ನನ್ನ ಮಗಳು, ಸೇಮ್ ಮಹಿಮಾ ಥರ ಇದ್ದಾಳೆ.
ಸೇಮ್ ನಿಮ್ಮ ಥರ ಇದ್ದಾಳೆ,
ನಿಮ್ಗೆ ಎಷ್ಟು ಏಜು ಆ್ಯಂಡ್ ನೀವು ಯಾಕೆ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿಲ್ಲ?
ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿಲ್ಲ. ಸೊ ನನಗೆ ಏಜ್ ಬಂದ್ಬಿಟ್ಟು ಇವಾಗ 23. ನಾವು ಯಾಕಪ್ಪ ಆ್ಯನಿವರ್ಸರಿ ಮಾಡಿಲ್ಲ, ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ನನಗೆ ನನ್ನ ಮಗಳು ಹುಟ್ಟಿದಾಗಿಂದ ನನಗೆ ಏನು ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. ಸೊ ನನ್ನ ಮಹಿಮಾ ನೋಡಿ, ಮಹಿಮಾ ಇದು.
ಆಮೇಲೆ ಇನ್ನೊಬ್ರು ಕಿರಣ್ ಕುಮಾರ್ ಅಂತ, ನಿಮ್ಮ ಅಪ್ಪ ಬಗ್ಗೆ ಹೇಳಿ, ಅವ್ರ ಫೋಟೋ ಹಾಕಿ.
ಹೇಳಿ ಫೋಟೋ ಹಾಕಿ ಪ್ಲೀಸ್. ಸೊ ನಮ್ಮಪ್ಪ ಇದ್ದಾರೆ, ನಮ್ಮಪ್ಪ ಹೋಗಿಲ್ಲ. ಸೊ ನಮ್ಮಪ್ಪ ಇರೋದು ಊರಲ್ಲಿ. ಸೊ ಅವ್ರ ಫೋಟೋ ಹಾಕ್ತೀನಿ. ಅವರು ಲಾಗಲ್ಲೆಲ್ಲ ತೋರಿಸ್ಬೇಡಿ ಅಂತ ಹೇಳಿದ್ಕೆ ತೋರಿಸಿಲ್ಲ. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಅವಾಗ ನಮ್ಮಪ್ಪ ಬರ್ತಾರೆ, ಇಲ್ಲ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೀವಿ, ಅದ್ರ ಲಾಗು ಹಾಕ್ತೀನಿ, ಅದ್ರ ತೋರಿಸ್ತೀನಿ.
ಇನ್ನೊಬ್ರು ಯಾರೋ ಐಶು ಮಂಜುನಾಥ್ ಆಚಾರ್ಯ, ನೆಕ್ಸ್ಟ್ ಬೇಬಿ ಪ್ಲೇನ್ ಯಾವಾಗ? ಮೀನ್ ಇವಾಗಲ್ಲ, ಮುಂದೆ ಸೂರ್ಯ ಅಣ್ಣಗೆ ಟಾರ್ಚರ್ ಕೊಡೋ ಲಾಗ್ ಮಾಡಿ ಅಂತ.
ಖಂಡಿತ ಮಾಡೋಣ. ಬೇಬಿ ಇದೊಂದೇ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಸಾಕು, ಇವಳೊಬ್ಳೇ ನಮಗೆ ಸಾಕು, ಇನ್ಯಾರು ಬೇಡ ಅಂತ. ನೋಡೋಣ.
ಆಮೇಲೆ ನೆಕ್ಸ್ಟು ನನಗೂ ರಿಪ್ಲೈ ಮಾಡಿ ಅಕ್ಕ, ನಿಮ್ಮ ಆಲ್ ವಿಡಿಯೋಸ್ ನೋಡ್ತೀನಿ.
ಎಲ್ರಿಗೂ ರಿಪ್ಲೈ ಮಾಡು. It's me queen
It's me queen 8046.
queen. Thank you so much ಮಾ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಸೊ ನಾನು ಹಾಕಿದ್ದೆ, ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಆಟ ಆಡ್ತಾರೆ ಅಂತ. ಯಾರನ್ನೂ ಕೂಡ ನಂಬಕ್ಕೆ ಹೋಗಬೇಡಿ ಗೈಸ್. ನಮ್ಮ ಹತ್ರ ಹೇಳಿರೋದನ್ನ ಅವ್ರ ಹತ್ರ ಏನಾದ್ರು ರಿಯಲ್ ಆಗಿ ಹೇಳ್ತೀವಿ ಅಂತ ಅಂದರೆ ಯಾರು ಕೂಡ ನಂಬಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಏನು ಹೇಳು ಸೂರ್ಯ, ನನಗೆ ಮರ್ತೋಯ್ತು, ನೀನೇನು ಹೇಳಬೇಕು ಅಂತಿದ್ದಲ್ಲ, ಹೇಳು
ಏನಂತ ಇರು ಹಂಗೆ.
ಹೇಳು. ನಾನು ಕ್ವಶನ್ಸ್ ಹೇಳ್ತೀನಿ.
ಇನ್ನೊಬ್ರು ಕೊಡಿಲ್ಲ, ನಾನು ಓದ್ತೀನಿ.
It's me queen 8046. ಅಕ್ಕ, ತೇಜು ಸ್ಕೂಲ್ ಆ್ಯಂಡ್ ಕಾಲೇಜಾ?
ತೇಜು ಸ್ಕೂಲಾ ಕಾಲೇಜಾ?
ಗೊತ್ತಿಲ್ಲ ಅಕ್ಕ. ತೇಜು ಬಂದ್ಬಿಟ್ಟು ಕಾಲೇಜು, ಅವಳು ಕಾಲೇಜ್ ಓದ್ತಿದ್ದಾಳೆ ಇವಾಗ. ಅವಳು ಸೆಕೆಂಡ್ PU ಓದ್ತಿದ್ದಾಳೆ.
Your village?
ನಮ್ಮ ವಿಲೇಜ್ ಬಂದ್ಬಿಟ್ಟು ಮಳವಳ್ಳಿ. ಅವ್ರ ನೇಮ್ ಹೇಳು ಕೊಡಿ.
ಪ್ರೇಮ ಅನ್ನೋರು, "Hi sister, YouTube channel nice video doing your family and nice sister, be always happy."
Thank you so much. ಇದೇ ಥರ ಸಪೋರ್ಟ್ ಕೊಡ್ತಾ ಇರಿ. ನನ್ಗೆ ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಪ್ರೀತಿನೇ ಸಾಕು, ಬೇರೆಯವ್ರ ಪ್ರೀತಿ ಎಲ್ಲ ನನಗೆ ಇಷ್ಟನೇ ಆಗಲ್ಲ. ಸೊ ಒಂದೇ ದಿನ ಎರಡು ದಿನ ಚೆನ್ನಾಗಿರ್ತಾರೆ ಇನ್ನೊಬ್ರು. ನಾವು ಬೇರೆಯವ್ರ ಥರ ಅಂತೂ ನಾವು ಬಾಳ್ತಾ ಇಲ್ಲ. ಸಿಕ್ಕ್ರಿ ಅದು ಕೊಡ್ಸಿ ಇದು ಕೊಡ್ಸಿ ಅನ್ನೋ ಶೋಕಿನೂ ನಮಗಿಲ್ಲ. ನಮಗೆ ಸ್ವಂತ ದುಡ್ಡಲ್ಲಿ ನಾವು ಎಷ್ಟು ದುಡಿತಿದೀವೋ ಅದರಲ್ಲಿ ನಾವು ಮೂರು ಜನನ ಹ್ಯಾಪಿ ಆಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ರನ್ನ ಫ್ರೆಂಡ್ ಮಾಡಿಕೊಂಡು ಅವ್ರ ಹತ್ರ ಅದು ಕೊಡ್ಸಿ ಇದು ಕೊಡ್ಸಿ ಅಂತ ಭಾಳ ಶೋಕಿ ನಮಗಿಲ್ಲ. ಕೆಲವ್ರು ಬಾಳ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ.
ಯಾರೋ ಇನ್ನೊಬ್ರು ಇವಾಗ dream girl 52677 ಅಂತ, ಅಕ್ಕ ನಿಮ್ನ ಒಂದ್ಸಲ ಮೀಟ್ ಮಾಡಬೇಕು ಪ್ಲೀಸ್ ಅಕ್ಕ.
ಓಕೆ, ಮೀಟ್ ಮಾಡೋಣಮ್ಮ, ಅದಕ್ಕೇನಿಲ್ಲ. ಕಾಲ್ ಮೀ.
ಚಿತ್ರದುರ್ಗ ಬಾಸಿಸ್ ಕಾಲ್ಮಿ ಚಿನ್ನಿ.
ಚಿತ್ರದುರ್ಗಗೆ ನಾನು ಹೋದ ವಾರ ಏನೋ ಬಂದಿದ್ವಿ ಅಲ್ವಾ ಮಂತ್ರಾಲಯಕ್ಕೆ, ಅದೇ ರೂಟಲ್ಲಿ ಹೋಗಿದ್ದು.
ನಿಮ್ ಪಾಪು ಬರ್ತ್ಡೇ ಗ್ರ್ಯಾಂಡ್ ಆಗಿ ಮಾಡ್ತೀರಾ?
ತುಂಬಾ grand ಆಗಿ ಮಾಡೋಣ ಅಂತ ಅನ್ಕೊಂಡಿದೀವಿ.
Decent girl 11.
ನಾನು 2 ಲಕ್ಷ ಖರ್ಚು ಮಾಡಿ ಮಾಡೋಣ, ಸಾಲ ಮಾಡೋದು ಪರವಾಗಿಲ್ಲ, ನನ್ನ ಮಗಳನ್ನ ಮಾಡೋಣ ಅಂತ ಅನ್ಕೊಂಡಿದೀವಿ.
ದೇವ್ರ್ ಎಷ್ಟ್ ದೇವ್ರ್ ಎಷ್ಟ್ ಕೊಡ್ತಾನೋ ಅದ್ರ ಮೇಲೆ
ಗ್ರ್ಯಾಂಡ್ ಆಗೇ ಮಾಡ್ತೀವಿ.
ಆಮೇಲೆ "What is your next dream?" ಅಂತ ಯಾರೋ ದೀಪಿಕಾ ವಿಶ್ವಾಸ್
ನನ್ನ ಡ್ರೀಮ್ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಮಗಳಿಗೆ ಒಂದು ಮನೆ ಕೊಡಿಸ್ಬೇಕು, ಮನೆ ತಗೋಬೇಕು ಅಂತ ಅನ್ಕೊಂಡಿದೀವಿ. ಆ ಡ್ರೀಮ್ನ ಫುಲ್ಫಿಲ್ ಮಾಡೇ ಮಾಡ್ತೀನಿ. ಅದು ಬಿಟ್ಟರೆ ಆಮೇಲೆ ನಮ್ಮನ್ನ ನೋಡಿ ಇನ್ನೂ ಯಾರ್ಯಾರೆಲ್ಲ ಹುಡ್ಕೋತಿದ್ದಾರೋ ಅವ್ರನ್ನ ಇನ್ನೂ ಉರಿಸ್ಬೇಕು ಅಂತ ಅನ್ಕೊಂಡಿದೀವಿ. ಆಮೇಲೆ ನಾವು ಇನ್ನೊಂದೇನಪ್ಪ ಅಂದರೆ, ನಾವು ಯೂಟ್ಯೂಬಲ್ಲಿ ಎಷ್ಟು ದುಡ್ದಿದೀವಿ ಅಂತ ನಾವು ಹಾಕಿ ತೋರಿಸಿದೀವಿ. ಅದು ಹಾಕಿ ತೋರಿಸೋ ಕೆಪಬಿಲಿಟಿ ಇನ್ನೊಬ್ರಿಗಿರಲ್ಲ. ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ
ಇಲ್ದೇ ಇದ್ರೂನು ಎಲ್ಲ ಮಾತಾಡೋದಲ್ಲ, ತೋರಿಸ್ಬಿಟ್ಟು ಮಾತಾಡಿ.
ತೋರಿಸ್ಬೇಕು. ಸರಿ ಅಲ್ವಾ?
ತೋರಿಸ್ಬಿಟ್ಟು ಮಾತಾಡಿ ನಂಬಣ. ಹಂಗೆ ನಿಮ್ಮ ಮಾಂಗಲ್ಯ ಚೈನ್ ಎಷ್ಟು ಗ್ರಾಮ್ ಇದೆ ಅಕ್ಕ? ರಮ್ಯಾ ಶರ್ಮಾ ಅಂತ.
ಇದು 20 ಗ್ರಾಮ್ ಇದೆ.
ಟೋಟಲ್ ಒಂದು 26, 27 ಬರುತ್ತೆ ಅಷ್ಟೇ, 26, 27. ಅಕ್ಕ, ನಿಮ್ ಸಿಸ್ ಏನ್ ಸ್ಟಡಿ ಮಾಡ್ತಿರೋದು? ಮ್ಯಾರೇಜ್ ಯಾವಾಗ? ಕಾವ್ಯ ಶರತ್ ಅಂತ ಕೇಳಿದ್ದಾರೆ.
ನನ್ನ ತಂಗಿ ಇವಾಗ ಸೆಕೆಂಡ್ PU. ಅವಳು ಒಂದು ಲೆವೆಲ್ಗೆ ಹೋದ್ಮೇಲೆ ಮದುವೆ ಮಾಡೋದು. ಇಷ್ಟು ಬೇಗ ಎಲ್ಲ ನಾವು ಮದುವೆ ಮಾಡಲ್ಲ. ಇನ್ನೊಂದು 6-7 ಮಂತ್ಸ್ ಅಂತಿದ್ದೀನಿ, 6-7 ವರ್ಷ ಆಗ್ಬೋದು.
ಆಮೇಲೆ ಅಕ್ಕ, where are you from? Bangalore. ಯಾರೋ ಶಾರ್ಟ್ ಟೆಂಪರ್ ಗರ್ಲ್ ಅಂತ ಕೇಳಿದ್ದಾರೆ. ಆಮೇಲೆ ಅಕ್ಕ, ನೀವು ಅಂದ್ರೆ ತುಂಬಾ ಇಷ್ಟ, ಪಾಪು ಸೋ ಕ್ಯೂಟ್ ಅಕ್ಕ, love you so much, I am big fan of you ಅಕ್ಕ, ಅಮ್ಮು ಆಚಾರ್ KN6 ಅನ್ನೋರು ಕೇಳಿದ್ದಾರೆ.
ತುಂಬ thanks. ನಾನು ಕೂಡ ನೀವೆಲ್ಲ ಎಷ್ಟು ಪ್ರೀತಿಸ್ತೀರೋ ನಾನು ಅಷ್ಟೇ ಪ್ರೀತಿಸ್ತೀನಿ. Thank you so much. ನಮ್ಮ ಮೂರು ಜನದ ಮೇಲೆ ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ಕೇಳ್ಕೊತೀನಿ ಅಷ್ಟೇ.
ಹಂಗೆ
ಆದರೆ ನನ್ನ ಮಗಳ ಮೇಲೆ ದೃಷ್ಟಿ ಜಾಸ್ತಿ ಬೀಳುತ್ತೆ, ಬೀಳಬಾರ್ದು ಅನ್ನೋದೇ ನನಗಿಷ್ಟ.
ಹಂಗೆ ಇನ್ನೊಬ್ರು ಯಾರೋ ಈಗ ಹೇಳ್ತೀರಾ ಅಕ್ಕ, ಆಮೇಲೆ ನಂಗೆ ರಿಪ್ಲೈ ಮಾಡಲ್ಲ, ಎಷ್ಟೊಂದ್ ಸಲ ರಿಪ್ಲೈ ಮಾಡಿದ್ದೀನಿ ಅಂತ MUXTHZZ ಅಂತ ಯಾರೋ ಕೇಳಿದ್ದಾರೆ.
ಸಾರಿ ಮಾ, ನನಗೆ ಪಾಪು ಇರೋದ್ರಿಂದ ಯಾರಿಗೂ ಕೂಡ ರಿಪ್ಲೈ ಮಾಡೋದಕ್ಕಾಗ್ತಾ ಇಲ್ಲ. ಸಾರಿ, ಯಾರು ಬೇಜಾರು.
ಅಕ್ಕ, Vlog ಮಾಡಿ.
ಪ್ರ್ಯಾಂಕ್ vlog ಯಾರಿಗೆ ಮಾಡಲಿಮ್ಮ? ನನ್ನ ಪಾಪ ಇರೋದ್ರಿಂದ ಮಾಡೋದಕ್ಕೆ ಕಷ್ಟ.
ನಿನ್ ಫೇವ್ರೇಟ್ ಫುಡ್, ಫೇವ್ರೇಟ್ ಕಲರ್ನ ಹೇಳ್ಬೇಕಂತ it's me Yashu ಅನ್ನೋರು 46 ಅವ್ರು.
ಫೇವ್ರೇಟ್ ಫುಡ್ ಬಂದ್ಬಿಟ್ಟು ನಾವು ಜಾಸ್ತಿ ತಿನ್ನೋದು ಬಿರಿಯಾನಿ. ಆಮೇಲೆ ಇನ್ನೇನು favourite?
Biryani, kebab, chilli chicken.
Favourite ಜಾಸ್ತಿ. ಸೊ ಬೇರೆಯವ್ರ ಬಗ್ಗೆ ಎಲ್ಲ ನನ್ನ ವ್ಲಾಗಲ್ಲಿ ಕೇಳಬೇಡಿ ಗೈಸ್, ಯಾಕಂದರೆ ನನಗೆ ಬೇರೆಯವ್ರ ಅವಶ್ಯಕತೆನೇ ಇಲ್ಲ. ಯಾಕಂದರೆ ನಾನು, ನನ್ನ ಮಗಳು, ನನ್ನ ಗಂಡ, ನನ್ನ ಫ್ಯಾಮಿಲಿ ಇದ್ದು ಕೇಳಿ ನಾನು ಹೇಳ್ತೀನಿ. ಬೇರೆಯವ್ರದ್ದೆಲ್ಲ ಹೇಳಿ ಪ್ರಯೋಜನನೇ ಇಲ್ಲ. ಯಾಕಂದರೆ ಅವ್ರ ಥರ ಚೀಪಾಗಿ ನಾವು ಬಾಳ್ತಿಲ್ಲ ಅಲ್ವಾ? ಅದೊಂದಕ್ಕೆ ಇಷ್ಟ ಇಲ್ಲ ಅವ್ರ ಬಗ್ಗೆ ಎಲ್ಲ ನಾನು ಮಾತಾಡೋದಕ್ಕೆ.
ಇನ್ನೊಬ್ರು ರಕ್ಷಿತ್ ರಕ್ಷು ಅಂತ ಕೇಳಿದ್ರೆ, ಸಿಸ್, ಪಾಪುಗೆ ಯಾವ ಸಿರಪ್ ಹಾಕ್ತೀರಾ?
ಸಿರಪ್ ಏನು ಹಾಕಲ್ಲ, ವುಡ್ವರ್ಡ್ಸ್ ಹಾಕ್ತೀನಿ. ಅದನ್ನ ಮಾರ್ನಿಂಗ್ ಒನ್ ಟೈಮ್ ಹಾಕ್ತೀನಿ, ಆಮೇಲೆ ಈವ್ನಿಂಗ್ ಮಲ್ಕೋಬೇಕಾರೆ ಅವಾಗ ಹಾಕ್ತೀನಿ, ಮಕ್ಳಿಗೆ ಜೀರ್ಣ ಆಗುತ್ತೆ ಅಂತ.
ಆಮೇಲೆ ಬೆಲ್ಲಿ ಫ್ಯಾಟ್ ನ ಹೆಂಗ್ ರೆಡ್ಯೂಸ್ ಮಾಡೋದು ಸಿಸರೇನ್ ಆದ್ಮೇಲೆ ಅಂತ ಅಂಜು ಸುಧಾ ಅಂತ.
ನಿಜ ನಾನು ಅದಕ್ಕೇನು ಟ್ರೈ ಮಾಡಿಲ್ಲ, ನನಗೆ ಇನ್ನೂ ಇದೆ. ಸೊ ನಾನು ಆ ಥರ ಎಲ್ಲ ಏನು ಟ್ರೈ ಮಾಡೋದಕ್ಕೆ ಹೋಗ್ಲಿಲ್ಲ ಕಣೋ. ಇನ್ನ ಬೆಲ್ಟು ಕೂಡ ಯೂಸ್ ಮಾಡ್ತಿಲ್ಲ ನಾನು. ಯೂಸ್
ಹಾ, ಬೆಲ್ಟು ಯೂಸ್ ಮಾಡ್ತಾ ಇಲ್ಲ, ಏನಿಲ್ಲ ಏನಿಲ್ಲ. ಕರೆಕ್ಟ್ ಟೈಮ್ ಟೈಮಿಗೆ ತಿಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ನೀವು ಏನ್ ಸಿಸರೇನ್ ಆದ್ಮೇಲೆ ಕಮ್ಮಿ ತಿಂತೀರಾ, ಅದಕ್ಕೋಸ್ಕರ ಹೊಟ್ಟೆ ಬರುತ್ತೆ ಗ್ಯಾಸ್ಟ್ರಿಕ್ ಇಂದ. ಅದಕ್ಕೋಸ್ಕರ ಬೆಲ್ಲಿ ಜಾಸ್ತಿ ಆಗೋದು.
Queen 1432 Teju ಅಕ್ಕ do love.
ಆಯ್ ಸ್ವಾತಿ ಪಾಪು ಏ, ಎತ್ತದು ಹೋಗ್ಬಿಡುತ್ತದು.
ಇರು love.
ಆಮೇಲೆ ಅಕ್ಕ, ಯಾವ ಹಾಸ್ಪಿಟಲ್ ಪ್ರೆಗ್ನೆನ್ಸಿ ತೋರಿಸಿದ್ದು?
ನಾನು ಫುಲ್ ತೋರಿಸಿದ್ದು ಕಾಂಗ್ರೋದಲ್ಲಿ. ಅಲ್ಲಿ ಚೆಕಪ್ ಎಲ್ಲ ಮಾಡಿಸಿ ಆಮೇಲೆ ನಾರ್ಮಲ್ ಡಾಕ್ಟರ್ ಇದೆ, ವಸುಮತಿ ಡಾಕ್ಟರ್ ಅಂತ, ಟೋಲ್ ಇದು.
ಕಾಂಗ್ರೋಗೆನೆ 70-80 ಸಾವಿರ ಆಗೋಯ್ತು ಅಲ್ಲೇ.
ತುಂಬಾ ಖರ್ಚು ಮಾಡಿ.
ಡಿಲಿವರಿಗೆ ಕಮ್ಮಿ, ಡಿಲಿವರಿಗೆ ಒಂದ್ 50,000 ಆಯ್ತು ಅಷ್ಟೇ. ಇವತ್ತು ಆಗಿಲ್ಲ, ಇನ್ನ ಕಮ್ಮಿ ಆಯ್ತು. ಅದೇ ಬೆಸ್ಟ್ ಹಾಸ್ಪಿಟಲ್ ಅದು, ಕಾಳಭೈರೇಶ್ವರ ಹಾಸ್ಪಿಟಲ್ ಅಲ್ಲಿ ಇದು ಮಾಡಿದ್ದು.
ಕಾವ್ಯ.
ಕಾವ್ಯ ಗೌಡ ಅಫಿಷಿಯಲ್ ಅಂತ ಯಾರ. ಆಯ್ ಅಕ್ಕ, I am Kavya Gowda. ನೀವು ಅಂದ್ರೆ ತುಂಬಾ ಇಷ್ಟ ಅಕ್ಕ. ಹಾಗೆ ನಿಮ್ ಗೋಲ್ಡ್ ಜ್ಯುವೆಲರಿ ವ್ಲಾಗ್ ಮಾಡಿ ಅಕ್ಕ ಪ್ಲೀಸ್.
ಓಕೆ, ನನ್ನ ಗೋಲ್ಡ್ ಜ್ಯುವೆಲ್ರಿ ಯಾವ್ದಾವ್ದಿದೆ ಅಂತ ನಾನು ವ್ಲಾಗಲ್ಲಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನಾವೇನೂ ನಮ್ಮ ಮನೇಲಿ ಇಟ್ಕೊಳ್ಳಲ್ಲ, ಎಲ್ಲ ನಮ್ಮ ಅಮ್ಮ ಮನೇಲಿ ಇಟ್ಕೊಂಡಿರೋದು. ಸೊ ಮಾಡ್ತೀನಿ ಅದನ್ನು ಒಂದಿನ.
ಇನ್ನೊಬ್ರು ಯಾರೋ ಕೇಳಿದಾರೆ, ನೀವು ಇನ್ನ ಪಾಪುಗೆ ಹಾಲು ಕುಡಿಸ್ತಾ ಇದೀರಾ ಅಂತ ಮಾನಸಿ ಗೌಡ ಅವ್ರು ಕೇಳಿದಾರೆ. 1.5 ವರ್ಷ, 2 ವರ್ಷ ಕುಡಿಸ್ಲೇಬೇಕು. ಇವಾಗ ಇದಕ್ಕೆ 4 ತಿಂಗಳು.
ಬಾಯ್.
ತಗ ಹೋಗು ನಿಮ್ಮ ಅಮ್ಮನ ಹತ್ರ.
ಹಾಲಮ್ಮ, ಯಾರಮ್ಮ?
ಅಕ್ಕ, ನಿಮ್ಗೆ ಏಜ್ ಎಷ್ಟು?
23.
ಅಂತ ಯಾರು ಕೇಳಿದಾರೆ, ಸಿಂಪಲ್ ಗರ್ಲ್ ಕ್ಯೂಟಿ ಅಂತ.
ಮೈಮಾ ಚಿನಿಮಾ ಬೊಗ್ಗೊಳ್ಳಿ, ಹಾಯ್ ಹೇಳ್ಬಿಡ. ಹಾಯ್ ಹೇಳಿ ಸ್ವಾಮಿ. ಅವಳು ಯಾಕೋ ಇವತ್ತು ಸಿನ ಸಿನ ಅಂತಿದ್ದಾಳೆ.
ಇನ್ನೊಬ್ರು ಯಾರು ಹೇಳಿದಾರೆ, ಸ್ಮೈಲಿ ಕ್ಯೂ ನಂಬಿ ಅಂತ. ಯಾರಾದರೂ ಒಬ್ಬ ವ್ಯಕ್ತಿ ಒಳ್ಳೆಯದನ್ನು ಬಯಸುತ್ತಿದ್ದರೆ ಬಯಸುತ್ತಿದ್ದಕ್ಕಿಂತ ಕೆಟ್ಟದು ಬಯಸುತ್ತಾರೆ ಅಕ್ಕ.
ತಿದ್ದರು.
ಅವ್ರು ಏನ್ ಹೇಳಕ್ ಬಂದವ್ರ ಅಂದ್ರೆ, ಅವ್ರು ಕರೆಕ್ಟಾಗಿ ಟೈಪ್ ಮಾಡಿಲ್ಲ.
ಹೌದು ಕಣೋ, ನಿಜ.
ಏನ್ ಹೇಳಕ್ ಬಂದಿದಾರೆ ಅಂದ್ರೆ, ನೀವ್ ಏನಾರ ಬೆಳೀತಾ ಇದೀರಾ, ನೀವೇನಾರ ಒಳ್ಳೇದ್ ಮಾಡ್ತಾ ಇದೀರಾ ಅಂದ್ರೆ ಇನ್ನೊಬ್ರು ಕೆಟ್ಟದ್ ಬಯಸ್ತಾರೆ ನಿಮ್ಗೆ ಅಂತ ಟೈಪ್ ಮಾಡಿದ್ದಾರೆ.
ಕೆಟ್ಟ ಮಾಡ್ಸಿ ನೋಡ್ಬೇಡ ಸ್ವಾಮಿ. ಹೌದು, ಅದಂತೂ ನಿಜ. ಅದಕ್ಕೆ ಏನ್ ಮಾಡ್ಬೇಕು ಹೇಳಿ? ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಟ್ಬಿಡ್ಬೇಕು. ಅವ್ರ ಕಚಡ ಅಂತ ಗೊತ್ತಾದ್ಮೇಲೆ ಅವ್ರ ಸವಾಸ ಮಾಡೋದಕ್ಕೆ ಹೋಗ್ಬಾರ್ದು. ಅದಂತೂ 100%.
ಉರಿಯೋ ಬೆಂಕಿನೇ ಜಾಸ್ತಿ ಉರಿಯುವುದಿಲ್ಲ, ಇನ್ನು ಉರ್ಕೊಳ್ಳೋ ಜನ ಜಾಸ್ತಿ ದಿನ ಬಾಳಲ್ಲ ಅಕ್ಕ.
ನಿಜ.
ಕರೆಕ್ಟ್ ಆಗಿ ಹೇಳಿದಿರ.
ಅವ್ರು ನಿಜ, ಬಾಳದೇ ಇಲ್ಲ.
ಸ್ಮೈಲಿ ಕ್ಯೂ ನಂಬಿ, ಸ್ಮೈಲಿ ಕ್ಯೂ ನಂಬಿ.
ಎಲ್ಲರೂ ಒಂದ್ ದಾರಿಲಿ ಹೋಯ್ತಾನೆ ಏನಾರು ಆಗ್ಬಿಡ್ತಾರೆ. ಅದಂತೂ ನಿಜ.
ಅಕ್ಕ, ನಿಂದು ಲವ್ ಮ್ಯಾರೇಜ್ ಏನಕ್ಕ ಅಂಡ್ ಎಷ್ಟು ವರ್ಷದ ಲವ್ ಅಕ್ಕ ನಿಮ್ದು?
ಎಷ್ಟು ವರ್ಷ ಲವ್ ಅಕ್ಕ?
ಅದೆಲ್ಲ ಹೇಳಿದೀವಿ ಲವ್ ಸ್ಟೋರಿ ಲಾಗಲ್ಲಿ. ಅದು it's mine girl ಅಂತ.
ನಾವು ಜಾಸ್ತಿ ವರ್ಷ ಲವ್ ಮಾಡಿಲ್ಲ, 1 month ಅಷ್ಟೇ ಲವ್ ಮಾಡಿದ್ದು ನಾವು.
ಅಕ್ಕ, ನಿಮ್ಮ ಪಾಪುಗೆ ಏನ್ಗೆ ಕೊಡ್ತೀರಾ?
ಬೇಗನೆ ಮದುವೆ ಆಗ್ಬಿಟ್ರಿ.
ನಿಮ್ಮ ಪಾಪುಗೆ ಏನು ಕೊಡ್ತೀರಾ? ಕ್ಯಾಟ್ ಲವರ್ ನಿಖಿಲ್ ಅಂತ ಏನಕ್ಕೆ?
ನಾನು ಮಿಲ್ಕ್ ಕೊಡ್ತೀನಿ, ಅದೇ ನಮ್ಮದು ಮಿಲ್ಕ್ ಕೊಡ್ತೀವಿ. ಆಮೇಲೆ ಫಾರ್ಮಲ್ ಮಿಲ್ಕು ಯಾವಾಗಾದ್ರು ಬೇಕಾದ್ರೆ ಅವಳಿಗೆ ಕೊಡ್ತೀವಿ. ಅದು
ಪಾಪು ಹುಟ್ಟಿದಾಗ ಎಷ್ಟು ಕೆಜಿ ಇದ್ದೆ ನೀನು? ಎಷ್ಟು ಕೆಜಿ ಇದ್ದವ ನೀನು?
3.5, 3.5 ಕೆಜಿ.
ಪಾಪು ಹುಟ್ಟಿದಾಗ 3.5 ಕೆಜಿ. ಯೋಗೇಶ್ ರಶ್ಮಿ ಅನ್ನೋರು ಕೇಳಿರೋದು. ಆಮೇಲೆ ಅಕ್ಕ, ನೀವು ಮೆಸೇಜ್ ಯಾಕೆ ನೋಡಲ್ಲ ಆ್ಯಂಡ್ ನೀವು ಯಾಕೆ ವ್ಲಾಗ್ ಪೋಸ್ಟ್ ಮಾಡ್ತಿಲ್ಲ?
ಪೋಸ್ಟ್ ಮಾಡ್ತಿಲ್ಲ.
ಆಕ್ಸ್ ಮಿಸ್ ಕ್ವಶನ್ದು ಇವತ್ತು ಮಾಡ್ತಾ ಇದೀವಿ, ಅದಕ್ಕೋಸ್ಕರನೇ.
ಯಾಕಂತ ಹೇಳಿದ್ರೆ ನನ್ನ ಪಾಪುನ ನೋಡ್ಕೊಳ್ಳೋದೇ ಆಗೋಗಿತ್ತು. ಆಮೇಲೆ ಸ್ವಲ್ಪ ಹೊರಗಡೆ ಓಡಾಡ್ತಿರ್ತೀವಿ, ಪ್ರಮೋಷನ್ ಅದು ಇದಕ್ಕೆ ನಾನು ಮಾಡೋದಕ್ಕೆ ಕಷ್ಟ. ಇನ್ಮೇಲಂತೂ ಪ್ರತಿಯೊಂದೂ ಮಹಿಮಾ ಹೆಂಗೆ ಆಟ ಆಡ್ತಾಳೆ, ಏನು ಮಾಡ್ತಾಳೆ, ಅದನ್ನೆಲ್ಲ ವ್ಲಾಗಲ್ಲ ತೋರಿಸ್ತೀನಿ. ಮಹಿಮಾದು ಡ್ರೆಸ್ ಕಲೆಕ್ಷನ್ಸ್ ತೋರಿಸ್ತೀನಿ.
ಸೂರ್ಯ ಅಣ್ಣದು ನಿಜವಾದ ಸಿಸ್ಟರ್ ಫೋಟೋ ಹಾಕಿ ಆ್ಯಂಡ್ ವಾಲ್ಪೇಪರ್ ಯಾವುದು ಸೂರ್ಯಣ್ಣ ಫೋನ್ದು? ನನ್ನ ವಾಲ್ಪೇಪರಲ್ಲಿ ನನ್ನ ಮೊಬೈಲಲ್ಲೇ ವಿಡಿಯೋ ಮಾಡ್ತಾ ಇರೋದು, ನನ್ನ ಮಗಳದೇ ವಿಡಿಯೋ ಇರೋದು, ಫೋಟೋ ಇರೋದು.
ನನ್ನ ಮಗಳು ನೋಡಿ, ನನ್ನ ಇದರಲ್ಲೂ ತೋರಿಸು.
ಇವಳದ್ರಲ್ಲಿ ಮಹಿಮಾದಿರೋದು
ಎಲ್ಲನೂ ಪ್ರತಿ ಒಂದ್ರದಲ್ಲೂ ನಾವು ನನ್ನ ಮಗಳೇ, ನನ್ನ ಮಗಳೇ ಎಲ್ಲದರಲ್ಲೂ ಇರೋದು.
ಸೇಮ್ ಈ ಫೋಟೋ.
ಮೇಲೋಗು
ಆಮೇಲೆ ಇನ್ಯಾರು ಕೇಳಿದರೆ, ನಿಮ್ಮ ಪಾಪಗೆ ಎಷ್ಟು ಮಂತ್ ಅಂತ.
ಮಂತ್. ನನ್ನ ಪಾಪುಗೆ 4 ಮಂತ್ಸ್.
ಅಕ್ಕ, ನೀವು ಮೈಸೂರವರ ಇಲ್ಲ ನಮ್ಮ ಮೈಸೂರೇ ನಿಮ್ಮದು?
ಮೈಸೂರಲ್ಲಿ ನಿಮ್ಮದು?
ಮೈಸೂರಲ್ಲಿ ಎಲ್ಲಿ?
ಮೈಸೂರಲ್ಲಿ ನಾವು ದಟ್ಕಳ್ಳಿಲಿ ಇರೋದು. ಸೊ ಅಲ್ಲಿ ಇವಾಗ ನಾವಿಲ್ಲ, ನಮ್ಮ ಅತ್ತೆಯವರು ಅಲ್ಲಿರೋದು.
ಅನ್ವಿಕಾ ಗೌಡ ಅನ್ನೋರು ದಿವ್ಯಾ ಅಕ್ಕ ಜೊತೆ ಲಾಗ್ ಮಾಡಿ ಅಂತ ಹಾಕಿದ್ದಾರೆ.
ಹ್ಞೂ, ನಾನು ದಿವ್ಯಕ್ಕ ಜಾಸ್ತಿ ಮಾತಾಡ್ಸಿಲ್ಲ, ಎಷ್ಟೋ ದಿನ ಆಗೋಯ್ತು. ಲಾಸ್ಟ್ ಅವ್ರು ನನ್ನ ಮದುವೆಗೆ ಬಂದಿದ್ದು, ಅದಾದ್ಮೇಲೆ ಬಂದಿಲ್ಲ. ಆಮೇಲೆ ಪಾಪು ಹೇಗಿದ್ದಾಳೆ ಅಂತಲೂ ಮೆಸೇಜ್ ಮಾಡಿದ್ರು ಅನಿಸುತ್ತೆ, ಜ್ಞಾಪನ ಇಲ್ಲ.
ನಿಮ್ಮ ಪಾಪಗೆ ಏನು ತಿನ್ನಿಸ್ತಿದ್ದೀರಾ? ಪಾಪು ನೈಟ್ ಮಲಗುತ್ತಾ?
ನನ್ನ ಮಗಳು ಗೋಲ್ಡ್ ಅಂತಲೇ ಹೇಳ್ಬೋದು. ನೈಟ್ ನಮ್ಗೆ ಹಿಂಸೆನೇ ಕೊಡಲ್ಲ.
ನಾವು ಯಾವಾಗ ಮಲಗಿ ಯಾವಾಗ ಎದ್ದೊಳ್ತೀವಿ, ಅವಳು ಅವಾಗಲೇ ಎದ್ದೇಳೋದು.
ಎದೊಳ್ತೀವಿ ಅವಾಗಲೇ ಅವಾಗಲೇ ಎದೊಳ್ತಾಳೆ.
ನಾವು 12 ಗಂಟೆಗೆ ಎದ್ರು ಅವಳು 12 ಗಂಟೆಗೆ ಎದ್ದೇಳೋದು ಬೆಳಗ್ಗೆ.
ಗಂಟೆಗೆ ಎದ್ದು.
ನೈಟೆಲ್ಲ ಎದ್ದು ಕೂಳೆ ಕೊಡಲ್ಲ ಅಲ್ವಾ ಮಗಳೇ ನೀನು?
ಮುದ್ದು ಬಂಗಾರ ಇದು ನಮಗೆ.
ಆಮೇಲೆ ಇನ್ಯಾರು ಕೇಳಿದರೆ,
ತುಂಬ ಜನ ಏನು ಮೆಸೇಜ್ ಹಾಕ್ತೀರಾ, ಅಕ್ಕ ಜಾಸ್ತಿ ಪಾಪುನ ತೋರಿಸ್ಬೇಡಿ, ದೃಷ್ಟಿ ಆಗುತ್ತೆ ಅಂತ ಕೇಳ್ತಿದ್ದೀರಾ. ಹೌದು, ಜಾಸ್ತಿ ದೃಷ್ಟಿ ಆಗುತ್ತೆ ಮಹಿಮಾಗೆ, ಜಾಸ್ತಿ ತೋರ್ಸೋದಕ್ಕೂ ಹೋಗಲ್ಲ. ಆಮೇಲೆ ಬೇರೆಯವ್ರ ಕಣ್ಗಳು ಸರಿ ಇರಲ್ಲ ಸ್ವಲ್ಪ ಜನದ್ದು. ಅಲ್ಲ ಮಹಿಮಾ, ಅಲ್ಲ ಶಮೀಮಾ, ಇಲ್ಲಡಿ.
ನೀವು ಯಾಕೆ ಡ್ಯಾಶ್ ಕಂಟೆಂಟ್ನ ಕಾಪಿ ಮಾಡ್ತೀರಾ? ನಾವು ಕಾಪಿ ಮಾಡೋದಲ್ಲ, ನಾವು ಮಾಡಿರ್ತೀವಿ ಫಸ್ಟು.
ನಾವ್ ಹೇಳ್ತೀವಿ ಫಸ್ಟು, ಅದನ್ನೇ ಕಾಪಿ ಮಾಡಿ ಅವ್ರು ಮಾಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ದೇವ್ರಿದ್ದಾನೆ, ತೋರಿಸ್ತಾನೆ.
ನಾವು ಅದಕ್ಕೆ ಅಂತಾನೆ ಎಷ್ಟೊಂದು ಪ್ರಮೋಷನ್ಗಳ್ದು ಬೇಕಾದ್ರೆ ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಪಾಪುಗಳ್ದು ಇಲ್ಲಾಂದ್ರೂ ಒಂದು ನಿಜ ಹೇಳ್ಬೇಕಂದ್ರೆ ಒಂದು 20-30 ಸಾವಿರ ರೂಪಾಯಿ ಐಟಮ್ಸ್ದು ಪ್ರಮೋಷನ್ಗಳು ಕಳ್ಸಿದ್ದಾರೆ. ಆಲ್ರೆಡಿ ಆಗಿದೆ, ಒಂದು 3-4 ಮಂತ್ಸ್ ಆಗಿದೆ ಕಳಿಸಿ. ಯಾರ್ದು ವಿಡಿಯೋನೇ ಮಾಡಿಲ್ಲ, ಎಲ್ಲಾರ್ದು ನಾವೇ ಬ್ಲಾಕ್ ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಇನ್ನೊಬ್ರು ಮಾಡಿದ್ರೆ ಆಮೇಲೆ ತಿರ್ಗಾ ನೀವು ಬಂದು ಕಮೆಂಟ್ ಹಾಕಿದ್ರೆ ಅವ್ರ ಥರ ಮಾಡಿದ್ದೀರಾ ಅಂತ. ಫಸ್ಟ್ ನಾವೇ ಮಾಡ್ಬೇಕಾಗಿದೆ ಅದು. ಬೇಕಾದ್ರೆ ನಿಮಗೆ ಗಿವ್ ಅವೇ ಮಾಡ್ಬಿಡ್ತೀವಿ ಅದೆಲ್ಲ. ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸಿ. ಅದೆಲ್ಲ ಒಂದೊಂದು 7,000 ರೂಪಾಯಿ, 8,000 ರೂಪಾಯಿ ಬಾಳುತ್ತೆ. ನಿಮ್ಗೆ ಯಾರಿಗೆ ಬೇಕು ಎಲ್ಲರಿಗೂ ಕೊಟ್ಬಿಡ್ತೀವಿ.
ಫುಲ್ ಗಿವ್ ಅವೇ ಮಾಡ್ತೀವಿ. ಯಾರಿಗೆ ಬೇಕು ಕೇಳಿ ಪಾಪು ಇರೋರು.
ನಾವು ಆ ಥರದ್ದೆಲ್ಲ ಮಾಡಲ್ಲ. ಇನ್ನೊಬ್ರು ನೋಡ್ಕೊಂಡು ನಾವು ಮಾಡ್ದೋ ಅನ್ನಿಸ್ಕೊಳ್ಳೋದ್ಕಿಂತ ಬ್ಲಾಕ್ ಮಾಡೋದೇ ಬೆಟರ್.
ನಾವ್ ಹೇಳಿರ್ತೀವಿ ನಂಬಿಕೆ ಇಟ್ಟು, ಅವರೇ ಕಚಡ ಕೆಲಸ ಮಾಡ್ತಾರಲ್ಲ ಅಂತವ್ರಿಗೆಲ್ಲ ಏನು ಹೇಳೋದಕ್ಕಾಗಲ್ಲ. ಸೊ ತಲೆ ಕೆಡ್ಸ್ಕೋಬಾರ್ದು ಅದಕ್ಕೆಲ್ಲ, ದೇವ್ರಿದ್ದಾನೆ ನೋಡ್ಕೋತಾನೆ, ಸುಮ್ಮನೆ ಇದ್ಬಿಡ್ಬೇಕಷ್ಟೇ.
ನಿಮ್ಮಪ್ಪ ಇಲ್ವಾ ಅಕ್ಕ? ಸಾರಿ, ಬೇಜಾರಾಗಬೇಡಿ ಈ ಥರ ಕೇಳಿದ್ದಂತ.
ನಮ್ಮ ಅಪ್ಪ ಇದ್ದಾರೆ, ನಾವು ಲಾಗಲ್ಲಿ ತೋರಿಸ್ತಾ ಇಲ್ಲ.
ಅಮ್ಮು ನಾಯಕ್.
ಸೊ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ.
ಅವ್ರಿರೋದು ಊರಲ್ಲಿ, ಅವ್ರ ಮಳವಳ್ಳಿಯಲ್ಲಿ ಇರೋದು.
ನೆಕ್ಸ್ಟ್ ನಮ್ಮ ಊರಲ್ಲಿ ನಮ್ಮದು ಎಷ್ಟು ಆಸ್ತಿ ಇದೆ, ಮನೆ ಇದೆ ಅನ್ನೋದನ್ನ ಲಾಗ್ ಮಾಡ್ತೀನಿ. ನಾಳೆ ಹೋಗ್ತಾ ಇದ್ದೀವಿ ನಾವು ನಮ್ಮೂರಿಗೆ. ಸೊ ಅದು ಲಾಗು ನಾನು ನಿಮಗೆ ತೋರಿಸ್ತೀನಿ ಏನೇನಿದೆ ಹೆಂಗಿದೆ.
ಅಕ್ಕ, ನಾನು ಸುಪ್ರಿಯಾ ಅಂತ ಅಕ್ಕ. ಅಕ್ಕ, ನನಗೆ ನೀವು ಅಂದರೆ ತುಂಬ ಇಷ್ಟ. ನಾನು ಮೆಸೇಜ್ ಮಾಡಿದೆ, ಆದರೆ ನೀವು ರಿಪ್ಲೈ ಇಲ್ಲ.
ನೀವು ರಿಪ್ಲೈಯೇ ರಿಪ್ಲೈಯೇ ಕೊಟ್ಟಿಲ್ಲ.
ಸುಪ್ರಿಯಾ ಗೌಡ, ಸುಪ್ರಿಯಾ ಬಿ ಗೌಡ ಅಂತ ಯಾರೋ ಕೇಳಿದ್ರು.
ಸಾರಿ ಕಣೋ, 1000 ಮೆಸೇಜಸ್ ನನಗೆ ಬರ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಎಲ್ಲದರಲ್ಲೂ. ಸೊ ಯಾರಿಗೂ ರಿಪ್ಲೈ ಮಾಡೋದಕ್ಕಾಗ್ತಿಲ್ಲ. ನಾನು 100% ಎಲ್ರಿಗೂ ರಿಪ್ಲೈ ಮಾಡ್ತೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನನ್ನ ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ.
ವೈಫ್ ಆಫ್ ಕಲಾಕರ್ ಅಂತ ಅಕ್ಕ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಪಾಡು ನೀವು ವಿಡಿಯೋಸ್ ಮಾಡಿ ಚೆನ್ನಾಗಿರಿ ನೀವು ನಿಮ್ಮ ಫ್ಯಾಮಿಲಿ ಅಷ್ಟೇ.
ಸೊ ನಿಜ ಕಣೋ, ನಾವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ನಾವು ಮಾಡಿದ್ನ ಅವ್ರು ಮಾಡ್ತವ್ರಲ್ಲ ಬಿಡಿ, ನಮ್ಮಿಂದ ಅವ್ರು ಕಲಿತಾರಲ್ಲ ಅಷ್ಟೇ ಸಾಕು.
ಯಾರೋ "Please say me your lipstick brand" ಅಂತ. ಲಿಪ್ಟಿಕ್ ಹಾಕಲ್ಲ, ಎಲ್ಲಿಂದ ಬ್ರ್ಯಾಂಡ್ ಬರ್ತದೆ?
ಯಾವ ಲಿಪ್ಸ್ಟಿಕ್ ಹಾಕೋದು?
ಲಿಪ್ಟಿಕ್ ಹಾಕಲ್ಲ, ಮೇಕಪ್ ಹಾಕಲ್ಲ, ವಿಡಿಯೋಸ್ಗೂ ಹಾಕಲ್ಲ, ಯಾವುದಕ್ಕೂ ಹಾಕಲ್ಲ.
I like your hair, thank you Poornima.
Purvi 2526 ಅಂತ. ಅಕ್ಕ, ನಿಮ್ಮದು ನಂದು ಬೇಬಿ ಸೇಮ್ ಅಕ್ಕ, ಅಚ್ಚು 46 ಅಂತ ಯಾರು.
Okay okay. Hi ಅಕ್ಕ, ನಾವು ನಿಮ್ಮ ದೊಡ್ಡ ಅಭಿಮಾನಿ, ನೀವು ಬ್ಯಾಂಗ್ಳೂರಲ್ಲಿ
ನಾವು ದೊಡ್ಡಮ್ಮನ ಅಭಿಮಾನಿ, ನೀವು ಬೆಂಗಳೂರಲ್ಲಿ ಎಲ್ಲಿರೋದು ಹೇಳಿ.
ನಾವು ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟು ಪೀಣ್ಯದಲ್ಲಿ ಇರೋದು ಕಣೋ.
ನಿಮ್ಮ ಬೇಬಿಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಫೇಸ್ಗೆ, ಬಾಡಿಗೆ?
ಯೂಸ್ ಮಾಡ್ತೀರಾ? ಫೇಸ್ಗೆ ಸೆಬಾಮೆಡ್ ಯೂಸ್ ಮಾಡ್ತೀನಿ, ಬಾಡಿಗೆ ಹಿಮಾಲಯ ಯೂಸ್ ಮಾಡ್ತಾ ಇದ್ದೀನಿ.
ಆಮೇಲೆ ಯಾರೋ ಸುಮಾ ಸುಮಾ ಅಂಚಿನ ಚಿನಾಲ್ ಅಂತ ಯಾರೋ ಕೇಳಿದ್ದಾರೆ ಹೆಸರು, ಆಮೇಲೆ ಹಂಗೆ ಇರೋದು.
ಉಮಾ ಅಕ್ಕ.
ಸುಮಾ ಅಂತ ಕೇಳಿದ್ದಾರೆ ಯಾರೋ. ಸುಮಾ ಅಂತ ಹೇಳ್ತೀನಿ ಅಷ್ಟೇ ಸಾಕು. ಉಮಾ ಅಕ್ಕ ಹೇಗೆ ಗೊತ್ತು ನಿಮಗೆ? ಅವ್ರ ಬಗ್ಗೆ ಒಂದು ವರ್ಡ್ ಅಲ್ಲಿ ಹೇಳಿ.
ಅವಳು ನನಗೆ ಹೇಗೆ ಗೊತ್ತು ಅಂತ ಹೇಳಿದ್ರೆ, ಈಗ ಇನ್ಸ್ಟಾಗ್ರಾಮಲ್ಲಿ ನಾವು ಮೆಸೇಜ್ ಮಾಡ್ಬೇಕಾದ್ರೆ ಫ್ರೆಂಡ್ ಆಗಿದ್ದು, ಫಸ್ಟ್ ದಿನ ಮೀಟ್ ಆದಾಗೆ ನಾವು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು, ಹೋಗಿ ತುಂಬ ಎಂಜಾಯ್ ಕೂಡ ಮಾಡಿದ್ದೀವಿ. ಅವಳು ನನಗೆ ಒಂದು ಗುಡ್ ಫ್ರೆಂಡ್ ಅಂತ ಹೇಳ್ಬೋದು. ಯಾವತ್ತಿಗೂ ಕೂಡ ಅವಳು ಬೇರೆಯವ್ರ ಮಾತು ಕೇಳಿ ಇನ್ನೊಬ್ರು ಮಾತು ಕೇಳಿ ಯಾವತ್ತೂ ನನ್ನ ಫ್ರೆಂಡ್ಶಿಪ್ನ ಕಳ್ಕೊಂಡಿಲ್ಲ. ನಾನು ಕೂಡ ಅವಳನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಕೊನೆವರೆಗೂ ನಾವಿಬ್ಬರು ಹಾಗೇ ಇರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನೊಬ್ರು ಯಾರೋ ಲವ್ಲಿ ಲವ್ಲಿ ಡೌಲಿ ಅಂತ ಯಾರೋ ಕೇಳ, ಐಸಿಸ್ ನಾನು ನಿಮ್ಮ ಒಂದ್ಸಲ ಮೀಟ್ ಮಾಡಬೇಕು, ನಾವು ಬೆಂಗಳೂರವರೇ, ಎಲ್ಲಿದ್ದೀರಾ, ಮೀಟ್ ಮಾಡಬೇಕು, ಮೆಸೇಜ್ ಮಾಡಿ, ಸಿಗೋಣ.
ಓಕೆ ಓಕೆ, ಮೀಟ್ ಮಾಡೋಣ. ಬ್ಯಾಂಗ್ಳೂರಲ್ಲೇ ಇರೋದು ನಾನು ಕೂಡ.
Share your favourite pic with your Surya brother please ಅಂತ ಹಾಕಿದ್ದಾರೆ. ಹೇಳಮ್ಮ ಯಾವ್ದಂತ.
ನಾವು ನನ್ನ ಮಗಳು ಜೊತೆ ತೆಗೆಸ್ಕೊಂಡ್ರೆ ಅದೇ ನನ್ನ ಫೇವ್ರೇಟ್ ಪಿಕ್ಕು. ನನ್ನ ಮಗಳು ಬಂದಾಗಿಂದ ಅದೊಂದೇ ಫೇವ್ರೇಟ್ ಪಿಕ್ಕು.
ಮೈಸೂರು ಯಾವಾಗ ಬರ್ತೀರಾ? ಮೈಸೂರು ಬಂದಾಗ ಮೀಟ್ ಮಾಡ್ಬೋದಾ?
ಓಕೆ ಓಕೆ, ಮೈಸೂರಿಗೆ ಸದ್ಯಕ್ಕೆ ಬರಲ್ಲ. ಸೊ ನಾವು ಚಾಮುಂಡಿ ಬೆಟ್ಟಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ವಾರದಲ್ಲಿ. ಅವಾಗ ಬಂದಾಗ ನಾನು ನಿಮಗೆ ಹೇಳ್ತೀನಿ.
Tell me about few words of your marriage Surya brother, please reply me sister.
ಸೂರ್ಯ ನನಗೆ ಸೂರ್ಯ ನನಗೆ ಸಿಕ್ಕಿರೋದೇ ಅದೃಷ್ಟ.
ಕೇಳೋರೆ.
ಅವನ ಥರ ಹುಡುಗ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದೆ ಅಂತ ಅನ್ಕೋತೀನಿ. ಯಾಕಂದರೆ ನನ್ನ ಕಷ್ಟದಲ್ಲಾಗಿರ್ಬೋದು, ನನ್ನ ಸುಖದಲ್ಲಾಗಿರ್ಬೋದು, ನನಗೆ ಎಷ್ಟೇ ಕಷ್ಟದಲ್ಲೂ ಕೂಡ ಅವನೇ ನೋಡ್ಕೋತಿದ್ದಾನೆ. ಸೊ ಇನ್ನೊಂದು ಯಾರು ಏನೇ ಅಂದ್ಕೊಳ್ಳಿ, ಅವ್ನು ನನ್ನ ಜೊತೆ ಇರ್ತಾನೆ. ಅವನು ಬೇರೆಯವ್ರನ್ನೆಲ್ಲ ಬಿಟ್ಬಿಟ್ಟು ನನ್ನ ಜೊತೆ ಇದ್ದಾನಲ್ಲ, ನನಗೆ ಅದೇ ಖುಷಿ. ಅವನು ಎಲ್ಲರ್ಕಿಂತ ನನ್ನ ಅವ್ರ ತಾಯಿ ಲೆವೆಲಲ್ಲಿ ನನ್ನ ನೋಡ್ತಾನೆ ಅಂತ ಹೇಳ್ತೀನಿ. ಅವ್ನು ಎಷ್ಟೊಂದು ಸರಿ ಹೇಳಿದ್ದಾನೆ, ನೀನು ಒಬ್ಳೆ ಕಣೆ, ಅದಕ್ಕೋಸ್ಕರ ಅವ್ನು ಎಷ್ಟೊಂದು ಜನನೂ ಕಳ್ಕೊಂಡಿದ್ದಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಡೈಲಿ ವ್ಲಾಗ್ ಮಾಡಿ your family R sister ಜೊತೆ ಚಾಲೆಂಜ್ ವ್ಲಾಗ್ ಮಾಡ್ತಾರಿ ಅಂತ ಯಾರೋ ಬಿಂದು ಗೌಡ.
ಅವಳು ಕಾಲೇಜ್ಗೆ ಹೋಗೋದ್ರಿಂದ ನಾನು ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಮಾಡ್ತೀನಿ ಅಂತ.
What is your baby present weight? 7.5 ಇರಬೇಕು, 7.5 ಕೆಜಿ ಏನೋ ಇದ್ದಾಳೆ.
I am
I am Varsha, go makeup vlog please ಅಕ್ಕ and reply me. Makeup.
ನಾನು ಏನು ಮೇಕಪ್ ಮಾಡಲ್ಲ ಕಣೋ, ನೋಡು ಹೇಗಿದ್ದೀನಿ ಹಂಗೆ ಇರ್ತೀನಿ, ಅದೆಲ್ಲ ಇಷ್ಟ ಆಗಲ್ಲ.
ಸ್ವಾತಿ ಅವರೇ, ನಿಮ್ಮ ಊರು ಯಾವುದು? ನಿಮ್ಮ ಹಸ್ಬೆಂಡ್ ಯಾವ ಊರು? ನಮ್ದು ಬೆಂಗಳೂರೇ, ಇವಳ್ದು ಬೆಂಗಳೂರೇ. ಹಾಯ್ ಅಕ್ಕ, your baby was so cute, how are you ಅಕ್ಕ? ಪ್ಲೀಸ್ ನಮಗೂ ಮೆಸೇಜ್ ಮಾಡಿ, ರಿಪ್ಲೈ ಮಾಡಿ.
Okay, thank you so much Mahima. ನೀನು ತುಂಬ ಚೆನ್ನಾಗಿದ್ಯಾ ಅಂತೆ ಬಂಗಲ್ಲಿ. Thanks ಹೇಳ್ಬಿಡು ಶಾಮಿ ನೀನು ಮುದ್ದುಮ್ಮ.
ಅಕ್ಕ, ಹೇಗಿದೆ ನಿಮ್ಮ ಲೈಫ್? ರಾಯಲ್ ಕ್ಯೂನ್ ಮಯೂರಿ.
ನಮ್ಮ ಲೈಫ್ ಸೂಪರ್ ಆಗಿದೆ. ನಮ್ಮ ಲೈಫ್ ನೋಡಿ ಉರ್ಕೋತಿರೋರಂತೂ ಇನ್ನೂ ಚೆನ್ನಾಗಿರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಉರ್ಕೋತಾ ಇದ್ದಾರೆ, ಉರ್ಕೋರೋ ಲೆವೆಲ್ಗೆ ನಾವು ಬೆಳೀತಾ ಇದ್ದೀವಿ. ಹಾಗೆ ಉರ್ಕೋತಾ ಇರಲಿ, ಇನ್ನೂ ಬೆಳೀತಾನೇ ಇರ್ತೀವಿ. ಉರ್ಕೊಳ್ಳೋರು ಇದ್ರೇನೆ
ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಂತ ಯಾರೋ ಹೇಳಿದ್ದಾರೆ. ವರ್ಕ್ ಫ್ರಮ್ ಹೋಮ್ ಬಗ್ಗೆ ಇನ್ಸ್ಟಾದಲ್ಲಿ ಹಾಕಿದೀವಿ.
ನಂಗೆ ವರ್ಕ್ ಫ್ರಮ್ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ನನ್ನ ಫ್ರೆಂಡು ಇವಾಗ ವ್ಲಾಗ್ ವಿಡಿಯೋ ಮಾಡಿದ್ದೀನಿ ಅವ್ರಿಗೆ.
ಆಮೇಲೆ ನಿಮ್ಗೆ ಬ್ಯಾಡ್ ಕಮೆಂಟ್ಸ್ ತುಂಬಾ ಹಾಕಿದ್ದಾರೆ ಅಕ್ಕ, ಅವರಿಗೆಲ್ಲ ನೀವು ಯಾಕೆ ಹೇಳಕ್ಕೆ ಇಷ್ಟ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಗೆ ಗೊತ್ತಿದೆ ದರ್ಶನ್ ಸರ್ ದರ್ಶನ್ ಸರ್ ಏನ್ ಮಾಡಿದ್ದಾರೆ ಅಂತ.
ಪ್ರೀತಿ ರಂಜು. ಪ್ರೀತಿ ರಂಜು ಅಂತ.
ಅದನ್ನ ನೋಡಿ ಬುದ್ಧಿ ಕಲಿಬೇಕು. ಅಂತವ್ರು ಕಲಿದೇ ಇರೋರ್ಗೆ ಏನು ಹೇಳೋದಕ್ಕಾಗಲ್ಲ.
ಏನ್ ಮಾಡಕ್ಕಾಗುತ್ತೆ ಅವ್ರಿಗೆ?
ಮಾಡ್ಕೊಂಡು ಹೋಗ್ತಾನೆ ಇರ್ಲಿ, ನಾವು ತಲೆನೇ ಕೆಡ್ಸ್ಕೊಳಲ್ಲ.
ಮಾಡ್ಲಿ. ಕೈ ಐತೆ ಮಾಡ್ಲಿ. ಈ ವಿಡಿಯೋ ನೋಡ್ತಾ ಇರೋರು ಕೈ ಐತೆ, ಏನ್ ಬೇಕಾದ್ರೆ ಬ್ಯಾಡ್ ಕಮೆಂಟ್ಸ್ ಮಾಡ್ಕೊಳ್ಳಿ.
ಅದು ಅವ್ರ ಎದುರುಗಡೆ ಬಂದು ಮಾತಾಡ್ಬೇಕು. ಅವ್ರ ಅವ್ರ ಅಪ್ಪಂಗೆ ಇಲ್ಲ ಅವ್ರ ಅಮ್ಮಂಗೆ ಹುಟ್ಟಿರೋರ್ ಎದುರುಗಡೆ ಬಂದು ಮಾತಾಡಿದ್ರೆ ಅವಾಗ ನಾವು ಮಾತಾಡ್ಬೋದು. ಎಲ್ಲೋ ಕುತ್ಕೊಂಡು ಮೆಸೇಜ್ ಹಾಕೋರ್ಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ಜೀವನ ಅಂತೂ ಸಾಗಕ್ಕೆ ಆಗಲ್ಲ.
ನಿಮಗೆ ಏಜ್ ಎಷ್ಟು? ಮಹಿಮಾ ಥರ ಇದ್ದಾಳೆ ನೀವು. ಅದು ಯಾರೋ ಬೇರೆಯವ್ರು ಯಾವ್ದೋ ಫೇಕ್ ಅಕೌಂಟ್. ಸಿಸ್, ನಿಮ್ಮ ಹಸ್ಬೆಂಡ್ ಒಬ್ಬರೇ ಮಗನ ಅಥವಾ ಅವ್ರಿಗೆ ಅಕ್ಕ ತಂಗಿ ಇದ್ದಾರಾ?
ತಂಗಿ ಇದ್ದಾರೆ ಅವಳಿಗೆ, ಇದ್ದಾರೆ ಅವನಿಗೆ.
ಅಲ್ಲ ಅಕ್ಕ, ನನ್ನ ID 15 lucky 11, message ಮಾಡಿ ಅಕ್ಕ. I am from Bangalore. Reply ಮಾಡು.
ಓಕೆ ಓಕೆ, ಮೆಸೇಜ್ ಮಾಡ್ತೀನಿ ಮಾ.
ಅಕ್ಕ, ನಿಮ್ಗೆ ಎಷ್ಟು ಇಯರ್ಸ್ಗೆ ಮ್ಯಾರೇಜ್ ಆಗಿದ್ದು? ಇವಾಗ ಎಷ್ಟು ಇಯರ್ಸ್?
ನಾವು 2021ರಲ್ಲಿ ಮ್ಯಾರೇಜ್ ಆಗಿದ್ದು. ಅವಾಗ ನನಗೆ ಎಷ್ಟು ವರ್ಷ? 19?
ಅದೇ ನೀವು ಯೂಟ್ಯೂಬ್ ಯೂಟ್ಯೂಬ್ ಗೋಲ್ಡ್ ರೇಸ್ ಅಂತ ಯಾರ ಕೇಳಿದ್.
ದಿವ್ಯಾ ಡ್ಯಾನ್ಸರ್ ಜೊತೆ.
ನೀವು ಯೂಟ್ಯೂಬ್ ಅರ್ನಿಂಗ್ಸ್ ಬಗ್ಗೆ ಮಾಡಿರೋ ವಿಡಿಯೋನ ಬೇರೆಯವ್ರು ಏನೇನೋ ಮಾತಾಡ್ತಿದ್ದಾರೆ, ನಿಮ್ಗೇನ
ದಿವ್ಯ ಅದೇ ಹೇಳ್ತಲ್ವಾ, ನಾನು ಏನಿದೆಯೋ ಅದು ಪ್ರೂಫ್ ಸಮೇತ ಹಾಕಿದ್ದೀನಿ. ಆ ಕಚಡಗಳಿಗೆ
ಇದ್ರಲ್ಲಿ ಏನ್ ಬಂತು ಬಿಲ್ಡಪ್ಪು?
ಆ ಕಚಡಗಳಿಗೆ ಹಾಕೋಕ್ಕೆ ಯೋಗ್ಯತೆ ಇಲ್ಲ, ಸರಿನಾ? ನಾವೆಷ್ಟು ಇದೆಯೋ ಅಷ್ಟು ನಾವು ಫ್ರ್ಯಾಂಕಾಗಿ ಹಾಕಿರ್ತೀವಿ. ಅವ್ರಿಗೆ ಯೋಗ್ಯತೆ ಇಲ್ಲ. ಬಿಲ್ಡಪ್ ಬೇರೆ ಕೊಡ್ತಾರೆ, ನಮ್ಗೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ಅಂತ. ಅವ್ರಷ್ಟು ಬಿಲ್ಡಪ್ಪಲ್ಲಿ ನಾವು ಬಾಳಲ್ಲ.
ಇನ್ನೊಂದೇನ್ ಗೊತ್ತಾ, ಇನ್ಫ್ಲೂಯೆನ್ಸರ್ ಮಾನ ಮರ್ಯಾದೆಲ್ಲ ಹರಾಜ್ ಹಾಕ್ಬೇಡಿ. ನಾನು ಒಬ್ರಿಗೆ ಇಂಥವ್ರಿಗೆ ಅಂತ ಹೇಳ್ತಾ ಇಲ್ಲ, ಆಮೇಲೆ ನನಗೂ ಬಂದು ಕಮೆಂಟ್ ಹಾಕ್ಬಿಟ್ಟಿರ ಆಮೇಲೆ ಬೇರೆಯವ್ರಿಗೆ ಅಂತ. ಯಾರೇ ಆಗಿರ್ಬೋದು, ಎಲ್ಲ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, 200 ರೂಪಾಯಿ 300 ರೂಪಾಯಿ ಕೈ ಚಾಚ್ಕೊಂಡು ಹೋಗಿ ನೀವು ಪ್ರಮೋಷನ್ ಮಾಡೋದ್ಕಿಂತ ನೀವು ಸುಮ್ಮನೆ ಇರೋದೇ ಬೆಟರ್. ಇನ್ಫ್ಲೂಯೆನ್ಸರ್ ಮಾನ ಮರ್ಯಾದೆನು ನಿಮ್ಗೊಂದು ವ್ಯಾಲ್ಯೂ ಇರುತ್ತೆ ಅಲ್ವಾ?
100 ರೂಪಾಯಿಗೆ 100 ರೂಪಾಯಿ ಪ್ರಮೋಷನ್ ಮಾಡ್ತಾರೆ.
ಅಲ್ಲ ಬ್ರ್ಯಾಂಡ್ಗಳು ಇರುತ್ತಲ್ವಾ, ಬ್ರ್ಯಾಂಡ್ಗಳು ಬಂದು ಟೈ ಅಪ್ ಆಗ್ತಾರೆ.
ಯಪ್ಪ, ಎಷ್ಟು ಫಾಲೋವರ್ಸ್ ಇರುತ್ತೆ.
ನೀವೇನಕ್ಕೆ 100 ರೂಪಾಯಿ 200 ರೂಪಾಯಿಗೆಲ್ಲ ಕೈ ಚಾಚ್ಕೊಂಡು ಹೋಗ್ತೀರಾ? ಅವ್ರಾಗ ಅವರೇ ಬಂದು ಕೇಳಲಿ ಬಿಡಿ, ನೀವೇನಕ್ಕೆ ಮೆಸೇಜ್ ಮಾಡಕ್ ಹೋಗ್ತೀರಾ ಅವ್ರಿಗೆ? 100 ರೂಪಾಯಿ 200 ರೂಪಾಯಿ ಮಾಡೋ ಅಂಥದ್ದೇನು?
ನಿಮ್ಮ ಪಾಪು ಸೋ ಕ್ಯೂಟ್. ನಿಮ್ಮ ಬೇಬಿ ನೇಮ್ ಏನು? ನನ್ನ ಬೇಬಿ ನೇಮ್ ಮಹಿಮಾ ಗೌಡ.
ನಿಮ್ಮ ವಾಯ್ಸ್ ಒಂಚೂರು ಚೆನ್ನಾಗಿಲ್ಲ, ಫಸ್ಟ್ ವಾಯ್ಸ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಕೊಡಿ ಒಂದು 20 ಲಕ್ಷ ಮಾಡಿಸ್ಕೊಬಿಡ್ತಾಳೆ ಅವಳ ಆಪ್ರೇಷನ್. ಅವಳ ವಾಯ್ಸ್ ಇರೋದೇ ಹಂಗೆ, ಅವಳ್ದು, ಅವ್ರ ತಂಗಿದು, ಅವ್ರ ಅಮ್ಮಂದು, ಅವ್ರ ಅಜ್ಜಿದು ಫ್ಯಾಮಿಲಿ ಅದು. ಅದಲ್ಲೇನು ಬಂತಲ್ಲಿ ವಾಯ್ಸ್ ಇದ್ದಿದ್ದು? ಏನೇನೆಲ್ಲ ಅಬ್ಸರ್ವ್ ಮಾಡ್ತೀರಪ್ಪ.
ಅಕ್ಕ, ನಿಮ್ಮ ಮದುವೆ ಆಗಿದ್ದು ಮಗಳು.
ಅಕ್ಕ, ನಿಮ್ಮ ಮಗಳು ತುಂಬಾ ಇಷ್ಟ ಅಕ್ಕ, ನನಗೆ ಈ ಥರನೇ ಮಗು ಬೇಕು ಅಕ್ಕ, ತುಂಬಾನೇ ಆಸೆ ಇದೆ, ಹುಟ್ಟಿದ್ರೆ ಹಿಂಗೆ ಹುಟ್ಲಿ ಅಂತ ಯಾವಾಗಲೂ ಮಹಿಮಾ ವಿಡಿಯೋ ನೋಡ್ತಿರ್ತೀನಿ. ಪಲ್ಲವಿ ರಾಜ್.
ಹುಟ್ಲಿ, ಕಂಗ್ರ್ಯಾಚುಲೇಷನ್. ನಿಂತರ ಪಾಪ ಬೇಕಂತ ಅವ್ರಿಗೆ ಶಮಿ.
ಸಿಸ್ಟರ್, ನಿನ್ನ ಶ್ರೀಮಂತ ಫಂಕ್ಷನ್ಗೆ ಮೇಕಪ್ ಮಾಡೋಕ್ಕೆ ಅಮೌಂಟ್ ಎಷ್ಟಾಯಿತು, ಎಷ್ಟು ತಗೊಂಡ್ರು ಹೇಳಿ ಪ್ಲೀಸ್.
ನನಗೆ ಪ್ರಮೋಷನ್ಗೆ ಮಾಡಿಕೊಟ್ಟಿದ್ದು ಗೀತಾ ಮೇಕ್ ಓವರು. ಅವರಂತೂ ಸಕ್ಕದಾಗಿ ಮಾಡ್ತಾರೆ. ನಾನು ಎಲ್ಲ ಫಂಕ್ಷನು ಅವ್ರ ಕೈಲೇ ಮಾಡಿಸೋದು ಮೇಕಪ್ಪು. ನನಗೆ ಹೆವಿ ಇಷ್ಟ. ನನ್ನ ಫ್ಯಾಮಿಲಿಗಾಗಿರ್ಬೋದು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು.
ಮಹಿಮಾದು ಪ್ಲೆಸೆಂಟಾ ಯಾವುದು ಅಕ್ಕ ಹೇಳಿ ಪ್ಲೀಸ್. ಪ್ಲೆಸೆಂಟ್ ಅಲ್ಲ ಇವಾಗ ಗೊತ್ತಿಲ್ಲ, ಅದು ಫಸ್ಟೇ ನೋಡಿದ್ದೆ ಮೆಸೇಜ್ ಏನಾದ್ರು ಫಸ್ಟೇ ನೋಡಿದ್ರೆ ಎತ್ತಿ ಹೇಳ್ತಿದ್ದು.
ಗೊತ್ತಿಲ್ಲ.
ಇದು ಹಿಂಗೆ ನೋಡ್ತಾರ, ಇದು ವಿಡಿಯೋ ಮಾಡ್ಕೊಂಡಿದ್ದೀವಿ, ವಿಡಿಯೋದಲ್ಲೇ ಇದು ಆಟೋಮೆಟಿಕ್ ಹೋಗ್ತಾ ಇರುತ್ತೆ. ಅಲ್ಲಿ ಹೋಯ್ತಾ ಹೋಯ್ತಾ ಹಂಗಂಗೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಹೇಳ್ತಾ ಇರೋದು.
ಮುದ್ದು, ನಿಮ್ ವಿಡಿಯೋ ಸೂಪರ್ ಮಾಡ್ತೀಯಾ, ನಾನು ನಿನ್ ಇನ್ಸ್ಟಾ ಪೇಜ್ ಸಪೋರ್ಟ್ ಮಾಡಿ. ಸೌಂದರ್ಯ ಕಿಚ್ಚ ಅನ್ನೋರ್ಗೆ ಸಪೋರ್ಟ್ ಮಾಡಿ ಅಂತ ಹಾಕಿದ್ದಾರೆ.
Thank you. ಮಾಡ್ತೀನಿ.
ದಿವ್ಯಾ ಗೌಡ 7037, ನಾನು ನಿನ್ನ ಒಂದು ಫೋಟೋ ಎಡಿಟಿಂಗ್ ಮಾಡಿ ಸೆಂಡ್ ಮಾಡ್ತಿದ್ದೀನಿ, ಚೆಕ್ ಮಾಡಿ ಎಲ್ಲ. ಓಕೆ.
ಓಕೆ, ಸೆಂಡ್ ಮಾಡಿ.
ನೋಡ್ತೀವಿ. ದಿವ್ಯಾ ಗೌಡ ಅವರೇ.
ಚೆಕ್ ಮಾಡ್ತೀವಿ. ನನ್ ಗೊಂಬೆ ಮರಿ ನಗ್ತಾ ಇದೆ. ಚಿನ್ಮ, ಎಲ್ಲ ಇಲ್ಲಿ ಪಪ್ಪ ಏನ್ ಮಾಡ್ತೈತೆ? ಪಪ್ಪ ಏನ್ ಮಾಡ್ತೈತೆ? ಶಮ್ಮಿ, ಗಾಡೀಲಿ ಹೆಂಗ್ ಹೋಗೋದು ಹೇಳ್ಬಿಡು.
ಮಾತಾಡ ಹಂಗೆ, ಅಲ್ಲಿ ಮಾತಾಡ್ತಾರೆ ಇನ್ನ.
ಮಾತಾಡ್ತಿದ್ದೀನಿ. ಸೊ ನಾನು ತುಂಬಾ ಜನಕ್ಕೆ ರಿಪ್ಲೈ ಮಾಡ್ತಾನೆ ಇದ್ದೀನಿ. ಎಲ್ಲರೂ ಸೇಮ್ ಮೆಸೇಜ್ ಹಾಕಿರೋದ್ರಿಂದ ಸ್ವಲ್ಪ ಸೂರಿ ಹೇಳ್ತಾ ಇದ್ದಾನೆ. ಸೊ ಹಿಡ್ಕೋ ಸೂರ್ಯ, ನಾನು ಇವಾಗ ಓದ್ಬಿಟ್ಟು ಹೇಳ್ತೀನಿ. ಅಕ್ಕ, ನಿಮಗೆ ಸಿ ಸೆಕ್ಷನ್ ಆಗಿದೆ.
ಹೋಗಿಸ್ಲು ಅವಳು.
ಅಯ್ಯೋ, ಮೇಲೋಗು. ನನಗೆ ಸಿ ಸೆಕ್ಷನ್ ಆಗಿರೋದು ಕಷ್ಟ ಇದೆ ತುಂಬ, ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಅದಕ್ಕೆ ನೀವು ಡೈಲಿ ಏನು ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ. ಆಮೇಲೆ ಹೊಟ್ಟೆ ಕರಗುತ್ತೆ. ಚೆನ್ನಾಗಿ ಎಷ್ಟು ನೀರು ಕುಡಿತೀರೋ ಅಷ್ಟು ನಿಮಗೆ ಹೊಟ್ಟೆ ಕರಗುತ್ತೆ.
ಇನ್ನೊಬ್ರು ಯಾರೋ ರಕ್ಷಾ ಅಂತ ಯಾರೋ, ಅಕ್ಕ, ಜನಗಳು ಹೇಗೆ ಇದ್ರು ಮಾತಾಡ್ತಾರೆ, ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರು ಮಾತಾಡ್ತಾರೆ.
So don't worry. ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ ಕಣೋ. ನಾವು ಎತ್ತಿರೋ ಅಪ್ಪ ಅಮ್ಮಂಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಇನ್ನು ಹೋಗೋ ಕಾಂಜಿ ಪಿಂಜಿ ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಬಿಟ್ರೆ ಅಷ್ಟೇ.
ಯಾರೋ ಡಾರ್ಲಿಂಗ್ ಚಿನ್ನ 3513 ಯಾರೋ, "I am your big fan ಅಕ್ಕ, ಒಂದ್ಸರಿ ಮೀಟ್ ಮಾಡಬೇಕು ನಿಮ್ನ." ಮಾಡೋಣ.
ಮೀಟ್.
ಬೇಕಾರೆ ಮಾಡೋಣ, ಮೀಟಪ್ ಮಾಡೋಣ ಎಲ್ಲಾದ್ರೂ. ಅಕ್ಕ, ಡಿ ಬಾಸ್ ಫ್ಯಾನ್ ಪೇಜ್ ಅಂತ ಓಪನ್ ಮಾಡಿದೀನಿ, ಹೆಲ್ಪ್ ಮಾಡಿ. ಪ್ರೀವಿಯಸ್ ಸೋಲ್ ಅನ್ನೋರು ಯಾರೋ ಡಿ ಬಾಸ್ ಫ್ಯಾನ್ ಪೇಜ್ ಇದು ಮಾಡಿದಾರಂತೆ.
ನನಗೆ ಡಿ ಬಾಸ್ ಬೇಗ ಈಚೆ ಬರೋದೇ ನನ್ಗೆ ಆಸೆ. ನನ್ನ ಮಗಳನ್ನ ಕರ್ಕೊಂಡೋಗಿ ಡಿ ಬಾಸ್ ತೋರಿಸ್ಬೇಕು ಅನ್ನೋದೇ ನನ್ನ ಆಸೆ.
ಇನ್ನೊಬ್ರು ಯಾರೋ ಕವನ ರಘು ಅಂತ ಯಾರೋ, ಸಿಸ್, ನಿಮ್ಮ ಹಸ್ಬೆಂಡ್ ಮತ್ತೆ ನಿಮ್ ಸಿಸ್ಟರು ಇಬ್ರು ಸೂರ್ಯ ಏನು ಕ್ಲೋಸ್ ಆಗಿರ್ತಾರಲ್ವಾ, ನಿಮ್ಗೆ ಜೊಲ್ಲಸ್ ಆಗಲ್ವಾ ಅಂತ ಕೇಳ್ತಾರೆ.
ನನ್ನ ತಂಗಿ ಸೂರ್ಯ ಜೊತೆ ಇದ್ರೆ ಇನ್ನೇನು ಜಲಸ್ ಆಗುತ್ತೆ? ನನ್ಗೆ ಆ ಥರ ಎಲ್ಲ ಏನು ಅನ್ಸಲ್ಲ ಕಣೋ.
ಅವಳು ಹಂಗೆ ಅವಳು, ಅವ ಇವಾಗಿಂದ ಅಂತಲ್ಲ, ನಾವು ಮದ್ವೆ ಆದಾಗಿಂದ ಅಲ್ಲ, ಸ್ಕೂಲಿಂದನೂ ಹಂಗೆ ಅವಳು, ಚೈಲ್ಡ್ ಚೈಲ್ಡ್ ತರಾನೇ ಆಡೋದು.
ಬಾಯ್. ಪ್ರಿನ್ಸಸ್ ಖುಷಿ ಅನ್ನೋರು ಕೇಳಿದ್ದೀರಾ, ಅಕ್ಕ ನಾನು ನಿಮ್ಮ ದೊಡ್ಡ ಅಭಿಮಾನಿ, ಹಾಗೆ ನಿಮಗೆ ತಮ್ಮ ಇಲ್ವಾ, ಪರ್ಸ್ನಲ್ ಆಗಿ ಕೇಳ್ತಾ ಇದ್ದೀನಿ ಹೇಳಿ ಅಂತ. ಸೊ ನಂಗೆ ಯಾರು ತಮ್ಮ ಇಲ್ಲ ಕಣೋ. ಅಕ್ಕ so cute, thank you. So ಇದಂತೂ ತುಂಬ ಮೆಸೇಜಸ್ ಇದೆ, ನಾನು ನಿಮಗೆ ತೋರಿಸ್ಬಿಡ್ತೀನಿ ಎಷ್ಟು ಮೆಸೇಜಸ್ ಇದೆ ಅಂತ.
ಇನ್ನ ಇದೆ, ನೆಕ್ಸ್ಟ್ ಇನ್ನೊಂದ್ ಪಾರ್ಟ್ ಮಾಡ್ಬೇಕಾದ್ರೆ.
ಇನ್ನೊಂದು ಪಾರ್ಟ್ ಮಾಡಲೇಬೇಕು. ನನ್ನ ಸ್ಟೋರಿನ ಇವಾಗ 50K ನೋಡ್ತಿದ್ದಾರೆ. ಸೊ ಅದಕ್ಕೆ ನೀವೇ ನೋಡ್ತಾ ಇದ್ದೀರಾ, ತುಂಬ ಮೆಸೇಜಸ್ ಇದೆ. Thank you. ನಾನು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿದ್ದೀನಿ.
ಆಸ್ಕ್ ಮಿ ಕ್ವಶನ್ ಅಂತ ಹಾಕೋರೆ ಒಂದು 1000 ಮೆಂಬರ್ಸ್ ಯಾರೋ ರಿಪ್ಲೈ ಮಾಡಿರ್ತಾರೆ, ಎಲ್ಲರಿಗೂ ರಿಪ್ಲೈ
ರಿಪ್ಲೈ ಮಾಡೋದಕ್ಕಾಗಲ್ಲ. ಸೊ ಸೆಕೆಂಡ್ ಪಾರ್ಟ್ ಮಾಡೇ ಮಾಡ್ತೀನಿ. So thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೇಟರ್ಸ್ ನೀವೆಲ್ಲ ಇನ್ನೂ ಉರ್ಕೋತಾನೆ ಇರಿ, ನಾ ಉರಿಸ್ತಾನೆ ಇರ್ತೀನಿ. ಸೊ ದಯವಿಟ್ಟು
ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನ್ ಪಾಪುದೆಲ್ಲ ಐಟಮ್ಸ್ ಇದೆ ಯೂಸ್ ಮಾಡದೇ ಇರೋಂಥದ್ದು, ಯೂಸ್ ಮಾಡೋದಂದ್ರೆ ನಮ್ಗೆ ನಮ್ಮ ಮನೇಲಿ ಜಾಗ ಸಾಲ್ತಾ ಇಲ್ಲ ಅದೆಲ್ಲ ಇಕ್ಕೊಳ್ಳೋಕೆ, ಅದಕ್ಕೋಸ್ಕರ ಕೊಟ್ಬಿಡ್ತೀವಿ ನೆಕ್ಸ್ಟ್ vlog ಅಲ್ಲಿ.
ಆಮೇಲೆ
ಪಾಪು ಯಾರ್ಯಾರಿಗಿದೆ ಪಾಪು ಅವ್ರಿಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಿ ಅದನ್ನ. ನೀವು ಯಾವ ಊರಲ್ಲಿ ಇದ್ದೀರಾ ಅದನ್ನ ನಾವು ಕೊಟ್ಬಿಡ್ತೀವಿ ಹಂಗೆ. ಎಲೆಕ್ಟ್ರಿಕ್ ಎಲ್ಲ ಇದೆ, ಎಲ್ಲ ಕಾಸ್ಟ್ಲಿ ಐಟಮ್ಸ್ ಇದೆ, ಕೊಟ್ಬಿಡ್ತೀವಿ, ನಾವು ಯೂಸ್ ಮಾಡಿಲ್ಲ.
Thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Love you all, bye.
Bye.